ನನ್ನ ಪ್ರೀತಿಯ ವೀಕ್ಷಕ ಬಾಂಧವರಿಗೆ, ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನನ್ನ ಗೆಳತಿಯರಿಗೆ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇವತ್ತಿನ ದಿವಸ ಒಂದು ಸ್ವೀಟ್ ಮಾಡಿ ತೋರಿಸ್ತೀನಿ, ಹೆಸರುಬೇಳೆ ಪಾಯಸ. ನೋಡಿರಿ, ಅರ್ಧ ಬೌಲ್ ಹೆಸರುಬೇಳೆ ತೊಗೊಂಡೇನಿ, ಮುಕ್ಕಾಲು ಬೌಲ್ ಸಕ್ಕರೆ ತೊಗೊಂಡೇನಿ, ಒಂದು ಐದಾರು ಏಲಕ್ಕಿ, ಎರಡು ಸ್ಪೂನ್ ಗಸಗಸೆ, ಒಣ ಕೊಬ್ಬರಿ ನಾಲ್ಕು ಸ್ಪೂನು, ನಾಲ್ಕು ಸ್ಪೂನ್ ತುಪ್ಪ ತೊಗೊಂಡೇನಿ. ಈಗ ಬ್ಯಾಳಿ ಸ್ವಚ್ಛಾಗಿ ತೊಳೆದು ಕುಕ್ಕರ್ನಾಗ ಇಟ್ಟು ಮೂರು ವಿಷಲ್ ಹೊಡ್ಸೋಣ. ನೋಡಿರಿ, ಸಣ್ಣ ಉರಿ ಇಟ್ಕೊಂಡು ಒಣ ಕೊಬ್ಬರಿನ ಫ್ರೈ ಮಾಡ್ಕೊಳೋಣ. ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಅದೇ ಪ್ಯಾನಿಗೆ ಒಂದೆರಡು ಸ್ಪೂನು ಗಸಗಸೆ ಹಾಕಿ ಫ್ರೈ ಮಾಡ್ಕೊಳೋಣ. ಇವು ಸ್ವಲ್ಪ ತಣ್ಣಗಾಗಲಿ. ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೊಳೋಣ. ಒಂದು ನಾಲ್ಕು ಸ್ಪೂನು ಒಣ ಕೊಬ್ಬರಿ, ಎರಡು ಸ್ಪೂನ್ ಗಸಗಸೆ, ಒಂದು ಐದಾರು ಏಲಕ್ಕಿ ಬೀಜಗಳನ್ನು ಹಾಕಿ, ಸಿಪ್ಪೆ ತೆಗೆದು ಬೀಜಗಳನ್ನು ಹಾಕಿ ಗ್ರೈಂಡ್ ಮಾಡ್ಕೊಳೋಣ. ನೋಡಿರಿ, ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಇವಾಗ ನೋಡಿರಿ, ಗ್ರೈಂಡ್ ಮಾಡ್ಕೊಂಬಂದೆ ಇದನ್ನ ಸೈಡಿಗೆ ಇಡೋಣ. ಇವಾಗ ಒಂದು ಪ್ಯಾನ್ ಇಟ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಒಂದು ಹತ್ತು ಹದಿನೈದು ಪೀಸು ಗೋಡಂಬಿನ ಫ್ರೈ ಮಾಡ್ಕೋತಾನೆ ಸಣ್ಣ ಉರಿಯೊಳಗೆ. ಈ ಟೈಮ್ನಾಗ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಅವೆಲ್ಲನೂ ಧಾರಾಳವಾಗಿ ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡಿಟ್ಕೋರಿ. ನಾ ಗೋಡಂಬಿ ಮಾತ್ರ ಫ್ರೈ ಮಾಡಿಟ್ಕೊಳತ್ತೀನಿ. ಕಲರ್ ಚೇಂಜ್ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ನೋಡಿರಿ, ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಈ ತುಪ್ಪ ಆನಂತರ ಪಾಯಸಕ್ಕೆ ಹಾಕೋಣಂತ. ಈಗ ನೋಡಿರಿ, ಮೂರು ವಿಷಲ್ ಹೊಡಿಸಿ ಕುಕ್ಕರ್ ಪ್ರೆಷರೆಲ್ಲ ಹೋಗೈತಿ. ಎಷ್ಟು ನುಣ್ಣಗೆ ಬೆಳೆದು ಬೆಂದವು ನೋಡಿರಿ ಹೆಸರುಬೇಳೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳೋಣ. ನಮ್ಮ ಮತ್ತಿಲ್ಲಿ ನೀರು ಕುಡಿಸೋದಲ್ಲ, ಅದೇ ನೀರು ಸಾಕು. ಅರ್ಧ ಬೌಲ್ ಹೆಸರುಬೇಳೆಗೆ ಎರಡು ಬೌಲ್ ನೀರು ಹಾಕ್ಕೊಂಡಿದ್ದೆ, ಮತ್ತು ನೀರು ಹಾಕೋದು ಬೇಡ.
ಸಣ್ಣ ಉರಿ ಇಟ್ಕೊಂಡು ಇದಕ್ಕೀಗ ಸಕ್ಕರೆ ಕೂಡ್ಸೋಣಂತ. ಅರ್ಧ ಬೌಲ್ ಬೇಳೆಗೆ ಮುಕ್ಕಾಲು ಬೌಲ್ ಸಕ್ಕರೆ. ನಿಮಗೆ ಸ್ವೀಟ್ ಸಾಕು, ಇಷ್ಟು ಸಾಕಾಗ್ತತಿ. ಇನ್ನೂ ಬೇಕಾದ್ರೆ ಒಂದು ನಾಲ್ಕು ಸ್ಪೂನು ಹೆಚ್ಚಿಗೆ ಹಾಕ್ಕೋಬೋದು. ಈಗ ಸ್ಪೂನ್ಲೆ ಸ್ವಲ್ಪ ತಿರುಗಾಡ್ಸೋಣ, ಹಿಂಗೆ ತಿರುಗುನ ಮ್ಯಾಶ್ ಮಾಡೋಣ. ಅತಿ ನೈಸ್ ಬೇಡ, ತರಿ ತರಿಯಾಗಿರಲಿ. ಈ ಹೆಸರುಬೇಳೆ ಪಾಯಸ ಮಕ್ಕಳಿಂದ ದೊಡ್ಡವ್ರವರೆಗೂ ಇಷ್ಟ, ಹೆಲ್ತಿಗೂ ಒಳ್ಳೆಯದು, ಟೇಸ್ಟೂ ಇರ್ತದೆ. ನೋಡಿರಿ, ಸಕ್ಕರೆ ಹಾಕಿ ಎಲ್ಲ ಕಲಸಿದೆ. ಈಗ ಈಗ ಪುಡಿ ಮಾಡಿಟ್ಕೊಂಡಿವಲ್ಲ ಒಣ ಕೊಬ್ಬರಿ, ಗಸಗಸಿ, ಏಲಕ್ಕಿ, ಅದನ್ನ ಹಾಕೋಣ. ಒಂದು ಐದು ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ಕೊಳೋಣ. ಒಳ್ಳೆ ಪರಿಮಳ, ರುಚಿ ಜಾಸ್ತಿ ಆಗ್ತತಿ ಈ ಒಣ ಕೊಬ್ಬರಿ, ಗಸಗಸಿ, ಏಲಕ್ಕಿ ಪುಡಿ, ತುಪ್ಪ ಹಾಕೋದ್ರಿಂದ. ಯಾವ ಪದಾರ್ಥನೂ ಇಲ್ಲಿ ಸ್ಕಿಪ್ ಮಾಡಬಾರ್ದು. ಯಾವಾಗಲಾದರೂ ಸ್ವೀಟ್ ತಿನ್ಬೇಕನ್ನಿಸ್ದಾಗ ಮಕ್ಕಳಿಗೆ, ದೊಡ್ಡವರಿಗೆ ಪಟ್ಟಂತ ಹೆಸರುಬೇಳೆ ಪಾಯಸ ಮಾಡ್ಕೊಂಬಿಡ್ಬೋದು. ಭಾಳ ಟೈಮ್ ಹಿಡಿಯಲ್ಲ. ಇದನ್ನು ಚೆಂದ ಮಿಕ್ಸ್ ಮಾಡೋಣ. ಈ ಟೈಮ್ನಾಗ ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಕೋಣ. ಗೋಡಂಬಿ ಫ್ರೈ ಮಾಡಿ ಉಳಿದಿತ್ತಲ್ಲ ಅದೆರಡು ಸ್ಪೂನ್, ಇನ್ನೊಂದೆರಡು ಸ್ಪೂನ್ ಹಾಕಿ ನಾಲ್ಕು ಸ್ಪೂನ್ ತುಪ್ಪ ಹಾಕ್ತಾನಿಲ್ಲೇ. ಸ್ವೀಟಿಗೆ ಯಾವಾಗಲೂ ತುಪ್ಪ ಜಾಸ್ತಿ ಇದ್ದರೆ ಒಳ್ಳೆ ಟೇಸ್ಟು. ನೋಡಿರಿ, ಫ್ರೈ ಮಾಡಿ ಇಟ್ಕೊಂಡಂಥ ಗೋಡಂಬಿ ಹಾಕೋಣ. ಒಳ್ಳೆ ಪರಿಮಳ ಬರಕತ್ತೈತೆ ನೋಡಿರಿ, ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಹೆಲ್ತಿಗೂ ಒಳ್ಳೆಯದಿದು ಹೆಸರುಬೇಳೆ. ಇವಾಗ ಬಾಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ ನೋಡಿರಿ. ಎರಡು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಈಗ ಒಂದು ಬೌಲಿಗೆ ಬರೀ ತುಪ್ಪ ಹಾಕ್ತಾನೆ, ಇನ್ನೊಂದು ಬೌಲಿಗೆ ಹಾಲು ತುಪ್ಪ ಹಾಕ್ತಾನೆ. ಯಾವ ಥರ ನಿಮಗಿಷ್ಟ ಆ ಥರ ಊಟ ಮಾಡಿರಿ. ಮತ್ತೊಂದು ಸಲ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಸುಭ ಶುಭಾಶಯಗಳು. Happy new year. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.